Praise the Lord, hallelujah. ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಲ್ಲಿ ವಂದನೆ ಸಲ್ಲಿಸುತ್ತಾ ಬನ್ನಿ ಪ್ರಿಯರೇ, ದೇವರ ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳೋಣ. ಪ್ರಿಯ ದೇವಜನರೇ, ಹೇಗಿದ್ದೀರಾ? ಸಂತೋಷವಾಗಿದ್ದೀರಾ? ದೇವರು ನಿಮ್ಮ ಜೊತೆಯಲ್ಲಿ ಮಾತಾಡಿದ್ದಾನೆ, ದೇವರು ನಿಮ್ಮನ್ನು ಆಶೀರ್ವಾದ ಮಾಡಿದ್ದಾನೆ ಎಂಬುದಾಗಿ ನಾನು ನಂಬುತ್ತೀನಿ ಮತ್ತು ದೇವರಿಗೆ ಸ್ತೋತ್ರ ಸಲ್ಲಿಸ್ತೀನಿ. ಪ್ರಿಯ ದೇವಜನರೇ, ಇವತ್ತು ಧ್ಯಾನಕ್ಕಾಗಿ ಆರಿಸಿಕೊಂಡಂಥ ಭಾಗ ಮತ್ತಾಯನ ಸುವಾರ್ತೆ 6ನೇ ಅಧ್ಯಾಯ ಅದರ 25, 26ನೇ ವಚನ ನಾವು ಧ್ಯಾನ ಮಾಡಿಕೊಳ್ಳೋದಾದರೆ, ಪ್ರಿಯ ದೇವ ಜನರೇ, ಯೇಸು ಸ್ವಾಮಿ ಈ ಲೋಕದಲ್ಲಿ ಮನುಷ್ಯನಾಗಿ ಇದ್ದಂಥ ಸಮಯದಲ್ಲಿ ಆತನು ಜನರಿಗೆ ಮತ್ತು ಶಿಷ್ಯರಿಗೆ ಉಪದೇಶಿಸಿ ಬೋಧಿಸಿದಂಥ ವಾಕ್ಯ ಭಾಗ ಇದಾಗಿದೆ. ಏನು ಎಂದಾಗಿ ನೋಡೋದಾದರೆ ಪ್ರಿಯರೇ, ನಾನು ಓದ್ತೀನಿ, ಕೇಳಿಸ್ಕೊಳ್ರಿ. ಎರಡು ವಚನ. ಆ ಎರಡು ವಚನದಲ್ಲಿ ನಾವು ಕೆಲವು ಅಂಶಗಳನ್ನ ಮಾತ್ರ ಧ್ಯಾನ ಮಾಡಿಕೊಳ್ಳೋಣ. ಯಾಕಂದರೆ ಎಲ್ಲ ವಿಷಯಗಳನ್ನ ನಾವು ಧ್ಯಾನ ಮಾಡೋಕ್ಕೆ ಆಗೋದಿಲ್ಲ, ಸಮಯ ಇಲ್ಲ. ಆದರೆ ಓದ್ತೀನಿ, ಕೇಳಿಸ್ಕೊಳ್ರಿ. ಈ ಕಾರಣದಿಂದ ನಮ್ಮ ಪ್ರಾಣಧಾರಣೆಗೆ ಏನು ಊಟ ಮಾಡಬೇಕು, ಏನು ಕುಡಿಯಬೇಕು, ನಮ್ಮ ದೇಹ ರಕ್ಷಣೆಗೆ ಏನು ಹೊದ್ದುಕೊಳ್ಳಬೇಕು ಎಂದು ಚಿಂತೆ ಮಾಡಬೇಡಿರಿ ಎಂಬುದಾಗಿ ನಿಮಗೆ ಹೇಳುತ್ತೇನೆ. ಊಟಕ್ಕಿಂತ ಪ್ರಾಣವು, ಉಡುಪಿಗಿಂತ ದೇಹವು ಮೇಲಾದದ್ದಲ್ಲವೇ? ಆಕಾಶದಲ್ಲಿ ಹಾರಾಡುವ ಹಕ್ಕಿಗಳನ್ನು ನೋಡಿರಿ. ಅವು ಬಿತ್ತುವುದಿಲ್ಲ, ಕೊಯ್ಯುವುದಿಲ್ಲ, ಕಣಜಗಳಲ್ಲಿ ತುಂಬಿಟ್ಟುಕೊಳ್ಳುವುದಿಲ್ಲ. ಆದಾಗ್ಯೂ ಪರಲೋಕದಲ್ಲಿರುವ ನಿಮ್ಮ ತಂದೆಯು ಅವುಗಳನ್ನು ಸಾಕಿ ಸಲಹುತ್ತಾನೆ. ಅವುಗಳಿಗಿಂತ ನೀವು ಹೆಚ್ಚಿನವರು ಅಲ್ಲವೇ? ಅಲ್ಲೆಲೂಯ. ಪ್ರಿಯ ದೇವಜನರೇ, ಇವತ್ತು ಅನೇಕರಿಗೆ ಚಿಂತೆ, ಅನೇಕರಿಗೆ ಚಿಂತೆ ಏನೆಂದು ನೋಡಿದ್ರೆ, ಇವತ್ತೇನು ಬೇಕಪ್ಪ, ಇವತ್ತೇನು ತಿನ್ನಬೇಕಪ್ಪ, ಏನು ಕುಡಿಬೇಕಪ್ಪ, ಯಾವ ರೀತಿಯಲ್ಲಿ ಕುಡಿಬೇಕು, ಯಾವ ರೀತಿಯಲ್ಲಿ ತಿನ್ನಬೇಕು, ಎಲ್ಲಿ ತಿನ್ನಬೇಕು, ಏನನ್ನು ತಿನ್ನಬೇಕು, ದೇಹಕ್ಕಾಗಿ ಇವತ್ತು ಬಡಿದಾಡ್ತಾರೆ. ತಿನ್ನೋದು ಇಷ್ಟೇ, ಜಾಸ್ತಿ ಏನು ತಿನ್ನಲ್ಲ. ಕೆಜಿಗಟ್ಟಲೆ ಏನು ಒಬ್ರು ತಿನ್ನೋದಿಲ್ಲ, ಆದರೆ ತಿನ್ನೋದು ಇಷ್ಟೇ. ಆದರೆ ಅದನ್ನು ಆರಿಸಿ ಆರಿಸಿ ಮತ್ತೆ ಉನ್ನತ ಉನ್ನತವಾದ ಹೋಟ್ಲುಗಳಿಗೆ ಸಾವಿರಾರು ರೂಪಾಯಿ ಖರ್ಚು ಮಾಡಿಕೊಂಡು ಹೋಗ್ತಾರೆ. ದೇಹಕ್ಕೆ ತಿನ್ನೋದ್ರ ಬಗ್ಗೆ ನಾವು ಎಷ್ಟೆಲ್ಲ ಎಷ್ಟೆಲ್ಲ ಅದನ್ನು ಪರಿಶೋಧಿಸಿ, ಅದನ್ನು ಶುದ್ಧಿ ಮಾಡಿ, ಅದನ್ನು ನೀಟಿದ ನೀಟಿಲ್ವಾ, ಅದು ಎಲ್ಲಿ ಮಾಡಿದ್ರು, ಯಾರು ಮಾಡಿದ್ರು, ಹೇಗೆ ಮಾಡಿದ್ರು ಎಂದಾಗಿ ಎಲ್ಲ ಯೋಚನೆ ಮಾಡಿ ಉನ್ನತ ಉನ್ನತವಾದ ಸ್ಥಳಗಳಿಗೆ ಹೋಗಿ ತಿಂದು ಬರ್ತೀವಿ. ಆದರೆ ಪ್ರಿಯ ದೇವ ಜನರೇ, ನಮ್ಮ ಆತ್ಮಕ್ಕೆ ಬೇಕಾದ ಆಹಾರವನ್ನು ಇವತ್ತು ಹುಡುಕ್ತಾ ಇಲ್ಲ. ನಮ್ಮ ಆತ್ಮಕ್ಕೆ ಬೇಕಾದಂಥ ಆಹಾರಕ್ಕಾಗಿ ಇವತ್ತು ನಾವು ಪ್ರಯಾಸ ಪಡ್ತಿಲ್ಲ. ಈ ದೇಹಕ್ಕೆ ಇವತ್ತಿಂದಿದ್ದು ನಾಳೆ ಬೆಳಗ್ಗೆ ಹೊರಗಡೆ ಬರುವಂಥದ್ದು ಅಂತ ಈ ದೇಹಕ್ಕೋಸ್ಕರ ಎಷ್ಟೆಲ್ಲ ಕಷ್ಟಪಡ್ತೀವಿ. ಅದಕ್ಕೆ ದೇವರ ವಾಕ್ಯ ಇಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತದೆ, ನಮ್ಮ ಪ್ರಾಣಧಾರಣಿಗೆ ಏನು ಊಟ ಮಾಡಬೇಕು, ಏನು ಕುಡಿಯಬೇಕು ಎಂಬುದಾಗಿ ಇವತ್ತು ಅನೇಕರು ಚಿಂತೆ ಮಾಡ್ತಾರೆ. ಅಷ್ಟು ಮಾತ್ರ ಅಲ್ಲ, ನಮ್ಮ ದೇಹ ರಕ್ಷಣೆಗೆ ಏನು ಹೊದ್ದುಕೊಳ್ಳಬೇಕು ಎಂಬುದಾಗಿ ಯೋಚನೆ ಮಾಡ್ತಾರೆ. ಈ ಲೌಕಿಕ ಜೀವಿತಕ್ಕಾಗಿ ಮನುಷ್ಯ ಏನೆಲ್ಲ ಇವತ್ತು ಪ್ರಪಂಚದಲ್ಲಿ ಮಾಡ್ತಾನೆ, ಎಷ್ಟು ಮೋಸ ಮಾಡ್ತಾನೆ, ಎಷ್ಟು ವಂಚನೆ ಮಾಡ್ತಾನೆ, ಎಷ್ಟು ಅನ್ಯಾಯ ಮಾಡ್ತಾನೆ, ಎಷ್ಟು ಅಕ್ರಮ ಮಾಡ್ತಾನೆ. ಈ ಶರೀರ ನಶಿಸಿ ಹೋಗುವಂಥದ್ದು, ಈ ಶರೀರ ನಾತ ಹಿಡಿಯುವಂಥದ್ದು, ಈ ಶರೀರ ಮಣ್ಣಿಗೆ ಮಣ್ಣಾಗಿ ಸೇರಿ ಹೋಗುವಂಥದ್ದು. ಈ ಶರೀರಕ್ಕೆ ಏನಿಲ್ಲ, ಇದಿಲ್ಲ, ದೃಢತೆ ಇಲ್ಲ. ಈ ಶರೀರ ಕೊಳೆತು ಹೋಗುವಂಥದ್ದು. ಈ ಕೊಳೆತು ಹೋಗುವಂಥ ಶರೀರಕ್ಕೆ ಎಷ್ಟೆಲ್ಲ ಮನುಷ್ಯ ಮಾಡಿದ್ರೆ ಆತ್ಮಕ್ಕೆ ನಾವು ಏನು ಮಾಡ್ತಾಯಿದ್ದೀವಿ ಪ್ರಿಯರೇ? ನಮ್ಮ ಆತ್ಮ ರಕ್ಷಣೆಗೆ ಏನು ಮಾಡ್ತೀವಿ? ಇಲ್ಲಿ ದೇಹ ರಕ್ಷಣೆಗೆ ಏನು ಒದ್ದುಕೊಳ್ಳಬೇಕೆಂದು ಚಿಂತೆ ಮಾಡಬೇಡ್ರಿ ಎಂದು ದೇವರ ವಾಕ್ಯ ಹೇಳ್ತದೆ. ಹಾಗಾದರೆ ಆತ್ಮ ರಕ್ಷಣೆಗಾಗಿ ನಾವು ಇವತ್ತು ಏನು ಮಾಡ್ತೀವಿ? ಏನನ್ನು ಒದ್ದುಕೊಳ್ತೀವಿ? ಯಾವ ವಸ್ತ್ರಗಳನ್ನು ಒದ್ದುಕೊಳ್ತೀವಿ? ಆತ್ಮ ರಕ್ಷಣೆ ಎಲ್ಲಿ ಅದು ಭದ್ರತೆಯಾಗಿದೆ? ದೇಹ ರಕ್ಷಣೆ ಕೊಟ್ಟರೆ ಸಾಲದು, ಆತ್ಮ ರಕ್ಷಣೆ ಕೂಡ ನಮಗೆ ಬಹಳ ಪ್ರಾಮುಖ್ಯ. ಈ ಆತ್ಮ ರಕ್ಷಣೆ ಇಲ್ಲದಿದ್ದರೆ ನಾವು ಉಪಯೋಗಿಸೋದು ಪ್ರಯೋಜನವಿಲ್ಲ. ಅದರಿಂದ ಪ್ರಿಯ ದೇವ ಜನರೇ, ದೇವ್ರ ವಾಕ್ಯ ಹೇಳ್ತದೆ ಏನಂದ್ರೆ, ಪ್ರಾಣಕ್ಕಿಂತ, ನೋಡ್ರಿ, ದೇವ್ರ ವಾಕ್ಯ ಹೇಳ್ತದೆ ಬಹಳ ಸ್ಪಷ್ಟವಾಗಿ, ಊಟಕ್ಕಿಂತ ಪ್ರಾಣವು ಉಡುಪಿಗಿಂತ ದೇಹವು ಮೇಲಾದದ್ದಲ್ಲವೇ. ನೋಡ್ರಿ, ಎಷ್ಟು ಸುಂದರವಾಗಿ ಇಲ್ಲಿ ದೇವ್ರ ವಾಕ್ಯ ಹೇಳ್ತದೆ, ಊಟಕ್ಕಿಂತ ಪ್ರಾಣವು ಉಡುಪಿಗಿಂತ ದೇಹವು ಮೇಲಾದದಲ್ಲವೇ. ಆಕಾಶದಲ್ಲಿ ಹಾರಾಡುವ ಹಕ್ಕಿಗಳನ್ನು ನೋಡ್ರಿ, ಆಕಾಶದಲ್ಲಿ ಹಾರಾಡುವಂಥ ಹಕ್ಕಿಗಳನ್ನು ನೋಡ್ರಿ, ಅವು ಬಿತ್ತಾವ, ಕೊಯ್ತಾವ, ಕಣಜಗಳಲ್ಲಿ ತುಂಬಿಟ್ಕೊಳ್ತಾವ? ಇಲ್ಲ. ಆದರೆ ಮನುಷ್ಯ ಮಾತ್ರ ಇವತ್ತು ಏನು ಮಾಡ್ತಾನೆ? ತುಂಬಿಡ್ತಾನೆ, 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 ಜಾಗ ಇಲ್ಲದ ರೀತಿಯಲ್ಲಿ ತುಂಬಿಡ್ತಾನೆ. ಇವತ್ತು ನಮ್ಮ ದೇಶದಲ್ಲಿ ಅನೇಕ ವ್ಯಕ್ತಿಗಳು ಏನಂತೆ ತುಂಬಿಡ್ತಾರೆ, ತುಂಬಿಡ್ತಾರೆ, ತುಂಬಿಡ್ತಾರೆ. ಅದು ಏನಾಗ್ತದೋ ಗೊತ್ತಿಲ್ಲ. ಒಂದು ಸಲ ದೇವರು ಈ ಭೂಮಿಯ ಮೇಲೆ ದೃಷ್ಟಿ ಇಟ್ಟರೆ, ಒಂದು ಸಲ ದೇವರು ಈ ಭೂಮಿಯನ್ನು ಕದಲಿಸಿದ್ರೆ, ಈ ಭೂಮಿ ಭೂಕಂಪ ಆದರೆ ಏನೂ ಉಳಿಯೋದಿಲ್ಲ. ಎಷ್ಟೇ ಕೋಟಿ, ಎಷ್ಟೇ ಲಾರಿಗಟ್ಟಲೆ ತುಂಬಿಟ್ರು ಉಪಯೋಗ ಇಲ್ಲ. ಆದರೆ ಮನುಷ್ಯ ಮೂರ್ಖತನದಿಂದ ತುಂಬಿಡ್ತಾನೆ, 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 ತುಂಬಿಡ್ತಾನೆ. ಕದ್ದು ಮುಚ್ಚಿ ಅಂಡರ್ಗ್ರೌಂಡಲ್ಲಿ, ಭೂಮಿಯಲ್ಲಿ ದುಡ್ಡನ್ನು, ಬಂಗಾರವನ್ನು ಬಚ್ಚಿಡ್ತಿದ್ದಾರೆ ಪ್ರಿಯರೇ. ಆದರೆ ದೇವರು ಜನರೇ, ದೇವ್ರ ವಾಕ್ಯ ಹೇಳ್ತದೆ, ಇದೆಲ್ಲವೂ ನಶಿಸಿ ಹೋಗ್ತದೆ, ಎಲ್ಲವೂ ನಶಿಸಿ ಹೋಗ್ತದೆ. ಆದರೆ ನಿಮ್ಮ ತಂದೆಯು ಅವುಗಳನ್ನು ಸಾಕಿ ಸಲಹುತ್ತಾನೆ. ಅವುಗಳಿಗಿಂತ ನೀವು ಹೆಚ್ಚಿನವರು, ಅವುಗಳಿಗಿಂತ.
ಪ್ರಾಣಿ ಪಕ್ಷಿಗಳಿಗಿಂತ ಈ ದೇಹಕ್ಕೆ ರಕ್ಷಣೆ ಕೊಡುವಾತನು ಆತನಾಗಿದ್ದಾನೆ. ಈ ದೇಹದಲ್ಲಿರುವಂಥ ಆತ್ಮಕ್ಕೆ ರಕ್ಷಣೆ ಕೊಡುವವನು ಆತನಾಗಿದ್ದಾನೆ ಪ್ರಿಯರೇ. ಅದರಿಂದ ಪ್ರಿಯ ದೇವಜನರೇ, ಆ ಯೇಸು ಸ್ವಾಮಿಗಾಗಿ ನಾವು ತವಕಿಸೋಣ. ಆ ಯೇಸು ಕ್ರಿಸ್ತನ ಮಕ್ಕಳಾಗಿ ನಾವು ಜೀವಿಸೋಣ. ಆ ಯೇಸು ಕ್ರಿಸ್ತನು ದೇವರು ಏನು ನಮಗೆ ಹೇಳ್ತಾನೋ ಅದನ್ನು ನಾವು ಮಾಡೋಣ ಪ್ರಿಯರೇ. ಯಾಕಂದರೆ ನಮ್ಮ ಜೀವಿತವು ದೇವರ ದೃಷ್ಟಿಯಲ್ಲಿ ಅಮೂಲ್ಯವಾಗಿದೆ ಮತ್ತು ಹೆಚ್ಚಿನದಾಗಿದೆ. ಅದರಿಂದ ನಾವು ಚಿಂತೆ ಮಾಡೋದು ಬೇಡ, ಗಾಬರಿ ಪಡೋದು ಬೇಡ. ದೇವರ ವಾಕ್ಯಕ್ಕೆ ಅನುಗುಣವಾಗಿ ಜೀವಿಸೋಣ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನು ಪರಮ ಪವಿತ್ರನಂತೆ ಸ್ವಾಮಿ, ಒಂದು ಸಮಯಕ್ಕಾಗಿ ನಿಮ್ಮ ಸ್ತೋತ್ರಿಸ್ತೀವಿ, ನಿಮ್ಮನ್ನು ಕೊಂಡಾಡ್ತೀವಿ ರಾಜ. ಜೀವವುಳ್ಳ ನಾಯಕನೇ, ನಿಮ್ಮ ದೇಹ ರಕ್ಷಣೆಗಾಗಿ ಏನು ತಿನ್ನಬೇಕು, ಏನು ಕುಡಿಯಬೇಕೆಂಬುದಾಗಿ ಚಿಂತೆ ಮಾಡಬೇಡ ಎಂಬುದಾಗಿ ವಾಗ್ದಾನ ಮಾಡಿದ ದೇವರೇ, ನಿಮ್ಮ ಸ್ತೋತ್ರ. ವಿಶೇಷ ಕರ್ತನೆ ಅಪ್ಪ, ಈ ದಿನದಲ್ಲಿ ಯಾರೆಲ್ಲ ನಿನ್ನ ವಾಕ್ಯವನ್ನು ಧ್ಯಾನ ಮಾಡಿಕೊಳ್ತಾರೋ ಅವರೆಲ್ಲರ ಜೊತೆಯಲ್ಲಿ ಮಾತನಾಡ್ರಿ. ಅವ್ರ ಹೃದಯಗಳಲ್ಲಿ ನೀವು ಕಾರ್ಯ ಮಾಡ್ರಿ. ನಿಮ್ಮ ಪ್ರಸನ್ನತೆಯಿಂದ ತುಂಬ್ರಿ, ನಿಮ್ಮ ಅಗ್ನಿ ಜ್ವಾಲೆಯಿಂದ ತುಂಬಿ ಆವರಿಸಿಕೊಂಡು ನೀವು ತಾನೇ ಕಾಯ್ದು ಕಾಪಾಡಬೇಕಾಗಿ ಯೇಸು ಕ್ರಿಸ್ತನ ಹೆಸರಲ್ಲಿ ಬೇಡಿಕೊಳ್ತೇನೆ ಜೀವವುಳ್ಳ ತಂದೆ. ಆಮೇನ್, ಆಮೇನ್. Praise the Lord. ನಿಮ್ಮೆಲ್ಲರನ್ನು ದೇವರ ಆಶೀರ್ವಾದ ಮಾಡಲಿ. ವಾಕ್ಯವನ್ನು ಚೆನ್ನಾಗಿ ಧ್ಯಾನ ಮಾಡಿರಿ, ಮತ್ತೆ ನೀವು ಹೆಚ್ಚಾಗಿ ಓದಿ ಕರ್ತನ ಸಮ್ಮುಖದಲ್ಲಿ ಕಾಯ್ದುಕೊಳ್ಳ್ರಿ. ಇನ್ನೂ ಹೆಚ್ಚಿನ ಗೂಢಾರ್ಥಗಳು ದೇವರು ನಿಮಗೆ ಗೋಚರಿಸ್ತಾನೆ. God bless you. Amen.